ಬೆಳಗ್ಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ನೋಡಿ. ಬೆಳಗ್ಗಿನೊಂದು ವ್ಯೂ ನೋಡಿ.
ಬೆಳಿಗ್ಗೆವೇ ನಾನು ಸ್ಟೇಷನಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಮುಲ್ಕಿ ಸ್ಟೇಷನಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಇವತ್ತು ನನ್ನ ಗಂಡನ ಅಣ್ಣ ಬರ್ತಾ ಇದ್ದಾರೆ. ಅವರ ಸ್ವಂತ ಅಣ್ಣ ಬಾಂಬೆಯಲ್ಲಿರುವುದು. ಹಾಗೆ ಅವರ ಫ್ಯಾಮಿಲಿ ಬರ್ತಾ ಇದೆ. ಹಾಗೆ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಮನೆ ಕ್ಲೀನ ಟೈಮಲ್ಲಿ ಅಕ್ಕ ಬರಲಿಲ್ಲ ಆಯಿತು, ಭಾವ ಬಂದಿದ್ದರು. ಅದರ ನಂತರ ಅವರು ಬರಲೇ ಇಲ್ಲ. ಹಾಗೆ ತುಂಬ ಹೇಳಿದರೆ ಹೇಳಲಿಕ್ಕಾಗದಷ್ಟು ಖುಷಿ ಆಗ್ತಾ ಉಂಟು.
ಇಲ್ಲಿ ಒಬ್ಬ ಸ್ಕೂಲಿಗೆ ಹೋಗದೆ ರಜೆ ಮಾಡಿದ್ದಾನೆ, ಅವನ ದೊಡ್ಡಪ್ಪ ಬರುದು ಅಂತ ಅಲ್ಲ ಅಲ್ವಾ? ದೊಡ್ಡಪ್ಪನನ್ನು ಕರ್ಕೊಂಡು ಬರ್ಲಿಕ್ಕೆ ರಜೆ ಮಾಡುದಂತೆ ಅವನು. ಏನಕ್ಯ ಖುಷಿ ಸಹ ರಜೆ, ಸಮಿತ ಸಹ ರಜೆ ಅಲ್ವಾ? ಸ್ಟೇ ಟ್ರೈನ್ ಇವತ್ತು ತುಂಬ ಲೇಟ್, ಇಲ್ಲದಿದ್ರೆ ಆರೂವರೆಗೆ ಮುಟ್ಟಬೇಕಾದ ಟ್ರೈನ್ ಮುಲ್ಕಿಗೆ ಇವತ್ತು ಹತ್ತು ಗಂಟೆಗೆ ಮುಟ್ತಾ ಇದೆ. ತುಂಬ ಲೇಟ್ ಅಂತೆ, ಒಂದು ಫೋರ್ ಅವರ್ಸ್ ಲೇಟ್ ಇವತ್ತು. ಹಾಗೆ ಅವರಿಗೆ ಕೂತು ಕೂತು ಸಾಕಾಗಿರ್ಬೋದು ಅಲ್ವಾ ಸಮಿತೆ? ತಕೊಳ್ಳಿ ಗಂಟೆ ಅಂಡಿ ಎಂಟೈದಂಡೆ ಸ್ಟೇಷನಿಗೆ ಹೋಗ್ಲಿಕ್ಕೆ, ಮುಲ್ಕಿ ಸ್ಟೇಷನಿಗೆ, ಮುಲ್ಕಿ ಸ್ಟೇಷನಲ್ಲಿ ಇಳಿತಾ ಇದ್ದಾರೆ. ಹಾಗೆ ಅವರನ್ನು ಕರ್ಕೊಂಡು
ನಾವಿವಾಗ ಮುಲ್ಕಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಹಾಗೆ ಇಲ್ಲಿಂದ ಒನ್ ಅವರ್ ಇದೆ ಮುಲ್ಕಿಗೆ. ಹಾಗೆ ನಾವು ಅಲ್ಲಿಗೆ ಮುಟ್ಟುವಾಗ ಟ್ರೈನ್ ಕೂಡ ಬರುವ ಟೈಮ್ ಆಗ್ಬೋದು. ನಾವು ಬಾಂಬೆಗೆ ಹೋಗುವ ಟೈಮಲ್ಲಿ ನಮ್ಮನ್ನು ಕೂಡ ಕರ್ಕೊಂಡು ಹೋಗಲಿಕ್ಕೆ ನನ್ನ ಭಾವ ಬೆಳಿಗ್ಗೆವೇ ಬಂದು ಪಾಪ ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಾ ಇದ್ದರು.
ಎಂತ ಸಮಿತೆ?
ಹಾಗೆ ನಾವು ಕೂಡ ಅವರು ಬರುವ ಮೊದಲೇ ಹೋಗಬೇಕು ಅಂತ ರೆಡಿಯಾಗಿದ್ದೇವೆ.
ಮುಲ್ಕಿ ಮುಟ್ಟಿದ್ವಿ, ಮುಲ್ಕಿ.
ಕರೆಕ್ಟ್ ಟೈಮಿಗೆ ನಾವು ಸ್ಟೇಷನಿಗೆ ಮುಟ್ಟಿದ್ದೇವೆ. ನಾವು ಸ್ಟೇಷನಿಗೆ ಮುಟ್ಟೋದು, ಅವರು ಬರೋದು ನೋಡಿ.
ಹಾ,
ಕರೆಕ್ಟ್ ಹೇಳಿದರೆ ಕರೆಕ್ಟ್ ಟೈಮ್ ನೋಡಿ. ಎಸ್, ನಮ್ಮ ಭಾವ ಮತ್ತು ಅಕ್ಕ ಮತ್ತು ಮಗ ನೋಡಿ.
ಎಂತ ಬತ್ನ ಟೈಮ್ ಕರೆಕ್ಟ್. ಲಗೇಜ್ ಇಡ್ಡಡು ಫಸ್ಟಿಗೆ. ವಿಡಿಯೋ ಖುಷಿ ನನ್ನ
ರಜೆನಾ ಇನಿ ಶಾಲೆಗೆ? ಅಲ್ಲಿ ಕೆಲಸ ತಗದಿನಿಯಾ?
ಕೆಲಸ.
ಬ್ಯಾಗ್ಲೆ ಮಾತಾಡ.
ಬ್ಯಾಗ್ ಹತ್ರ ಜನ.
ಹಾ, ನಮನ್ ಜನ ದೀತೀನಿ, ಜನ ದೀತೀನಿ.
ಅವರನ್ನು ನೋಡಿ ನನಗಂತೂ ತುಂಬ ಖುಷಿಯಾಯಿತು. ನಾನು ಅವರ ಜೊತೆ ತುಂಬಾ ಕ್ಲೋಸ್ ಆಗಿದ್ದೇನೆ, ಹಾಗಾಗಿ ನನಗೆ ತುಂಬ ಇಷ್ಟ ಅವರನ್ನು. ಹಾಗಾಗಿ ಅವರು ಬರೋದು ಅಂತ ಹೇಳಿದರೆ ಸಹ ನನಗೆ ತುಂಬ ಇಷ್ಟ. ಭಾವ ಸಹ ಹಾಗೆ ತುಂಬ ಕ್ಲೋಸ್ ಆಗಿ ಮಾತಾಡ್ತಾರೆ. ನಾವಿವಾಗ ಮುಲ್ಕಿ ಮಾರ್ಕೆಟಿಗೆ ಬಂದಿದ್ದೇವೆ. ಇಲ್ಲಿ ತರಕಾರಿ ನೋಡಿ ಏನಾದರೂ ತರಕಾರಿ ತೆಗೆಯುವ ಅಂತ. ಅಕ್ಕ ಜಾಸ್ತಿಯಾಗಿ ವೆಜ್ ತಿಂತಾರೆ, ಹಾಗಾಗಿ ತರಕಾರಿ ತೆಗೆದುಕೊಂಡು ಹೋಗುವ ಅಂತ ಬಂದ್ವಿ ಇಲ್ಲಿಗೆ.
ಆನಿಯನ್ ಉಂಡಾ ಇಲ್ಲಡು?
ಹಾಗೆ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೇವೆ. ಹಾಗೆ ನಾವು ಹೋಟೆಲಲ್ಲಿ ನಿಲ್ಲಿಸಿದ್ದೇವೆ, ಇಲ್ಲಿಂದ ಏನಾದರೂ ತಿಂಡಿ ತೆಗೆಯುವ ಅಂತ. ಅವ್ರು ಬರುವಾಗ ಕೂಡ ತುಂಬ ಲೇಟ್ ಆಯ್ತಲ್ಲ, ಹಾಗಾಗಿ ತಿಂಡಿ ತೆಗೆದುಕೊಂಡು ಹೋಗುವ ಅಂತ.
Welcome.
ಹಾ, welcome home.
ಅಕ್ಕ ಬಾಂಬೆಯಿಂದ ಬರುವಾಗ ನನಗೆ ತುಂಬ ಡ್ರೆಸ್ ಹಾಗೆ ಏನೆಲ್ಲ ತಂದಿದ್ದರು. ಅವರು ಹಾಗೆ ಇವಾಗಂತಲ್ಲ, ಮೊದಲಿನಿಂದ ಸಹ ಹಾಗೆ ಬರುವಾಗ ಖಾಲಿ ಕೈಯಲ್ಲಿ ಬರುವುದಿಲ್ಲ ನನಗೆ ಅಂತ ಏನಾದರೂ ತಂದೇ ತರ್ತಾರೆ. ಹಾಗೆ ತುಂಬ ಡ್ರೆಸ್ ಉಂಟು, ಹಾಗೆ ಏನೆಲ್ಲ ಉಂಟು ತೋರಿಸ್ತೇನೆ ನಾನು.
ಒಂದ್ಸರಿ ಬೋಂಡ ಒಂದ್ಸರಿ ಬೋಂಡ ಸೆಕೆ ಆತ. ಕಲರ್ ಇತ್ತಿಜ, ರಡ್ಡೆ ಕಲರ್. ಇಂದ ಒಂದು ಕೇಕ್ ಇಂದ ನಾನ್ ವೆಜ್ ಇಂದ.
ಹೌದಾ? ಅವಳ್ತಲೆ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಉಂಡಂಕೆ.
ರೆಗ್ಯುಲರ್ ಮುಲ್ಲ ತಿಕ್ಕೊಂಡು ಆತೆ ರೇಟ್.
ತಂತೆ ಅವು ಯಾವ ಇರುದು ಅನ್ಪತೆ.
ಏತೆ ಏತೆ? ಹಾ, ಅವು ಆತೆ.
ಬಾರಿ ಜೋಕು ತಂದಿ ಯಾಕೆ ಏಟ್ ಕೊರ್ರಿ ಅಂತಕ್ಕ? ನಾಲ್ನೂರು ಐನೂರು ಐನೂರು ರೂಪಾಯಿ.
ಅದು ಬರ್ಗೆ ಬುಲ.
Thank you.
ಇಂದಾ ಖುಷಿಗೆ ಪರ್ಸ್.
Thank you.
ಇಂದ ಅಂಗಿಲ ಪ್ಯಾಂಟ್ಲ.
ಬಸ್ ಕಾಸು ಉಂಟು.
ಈಜೆ
ಕಾಸು ಉಂಟು.
ಇಂದ ಒಂದು ಖುಷಿನ
ಕಾಸು ಅಪ್ಪಪ್ಪ ಲಕ್ಕ.
ಒಂದು ಕಾಜಿ ದಿಯಾರ ನಿನ್ನ. ಇಂದ ನಿಕ್ಕ ಸ್ಕೀಪಿಂಗ್.
ಹಾಂ ಹಾಂ.
Thank you.
ಈ ಸರ್ತಿ
ಕಾಸು ಮೇರ್ನ ಕಾಪಿ ನೇರ್ನ ಅರೆಗೆ ಗೊತ್ತು ಜನ ಏನ ಬಂದೆ ಆಯ್ತು ಕಮ್ಮಿ.
ಈ ಸರ್ತಿ ಬೊಂಬಾಯಿ ಪೋಯಿ ಅಂದ
ರಿಮೋಟ್ ಕಂಟ್ರೋಲ್ ಗೊತ್ತುಂಡ?
ರಿಮೋಟ್ ತಡ ಒಟ್ರಾಸಿ ಮಲ್ತಾಡ ಪಾಡೆ.
ಆಪರ್ಕ ಪಾಪರ್ಕ.
ಹಾಂ.
ಆವತ್ತ ಈಗ
ಅವೆಂಜಿನ ಸುಲ್ತೇಸ.
ಆ ಸ್ವೆಟರ್
ಸ್ವೆಟರ್ ಸ್ವೆಟರ್.
ಅವ ಇಂಚ ಪಿದೆ ಒಂದೆಲ್ಲ ಪಾಡೋದು ಬ್ಯಾಂಡ್.
ಹಾ.
ದೀಲ ದೀಲ.
ಹಾಗೆ ನೋಡಿದ್ರಲ್ಲ, ತುಂಬ ತಂದಿದ್ದರು ನನಗೆ. ಹಾಗೆ ನಾವು ಅಡುಗೆ ಮಾಡಲಿಕ್ಕೆ ಅಂತ ಹೊರಟ್ವಿ. ಅವರಿಗೆ ವೆಜ್ ಇವತ್ತು. ಹಾಗೆ ಇವತ್ತು ಮಧ್ಯಾಹ್ನ ವೆಜ್ಜೇ ಮಾಡುವ ಅಂತ ಎಲ್ಲರಿಗೆ ಕೂಡ.
ಪಚ್ಚ ದಿಕ್ಕು. ಹಾ, ಅವೇ ಬನ್ನಿ ನಿಕ್ಕಿಯ. ಏನು? ಹಾ, ಕಿರಿಯ ಉಂಟು.
ಹಾಗೆ ನಾವು ಸಂಜೆ ಹೊರಟಿದ್ದೇವೆ. ಎಲ್ಲಿಗೆ ಗೊತ್ತಾ? ನಮ್ಮ ಅತ್ತೆ ಮನೆಗೆ, ನನ್ನ ಗಂಡನ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ತುಂಬ ಖುಷಿ ಆಗ್ತಾ ಉಂಟು. ಹಾಗೆ ಅತ್ತೆಯನ್ನು ನೋಡುವಂತಾಯಿತು. ಹಾಗೆ ನಾವು ಹೋಗ್ತಾ ಇದ್ದೇವೆ. ಹಾಗೆ ನಾನು ಅಲ್ಲಿಯ ವೀಡಿಯೋಸ್ ಏನು ಮಾಡೋದಿಲ್ಲ. ನಾನಿಲ್ಲಿ ತುಂಬ ಒಳ್ಳೊಳ್ಳೆ ಬ್ಯೂಟಿಫುಲ್ ಆದ ನ್ಯಾಚರ್ ಉಂಟು, ಹಾಗಾಗಿ ನಿಮಗೆ ಕೂಡ ತೋರಿಸುವ ಅಂತ. ನೋಡಿ ಎಷ್ಟು ಗ್ರೀನ್ ಗ್ರೀನ್ ಅಂತ. ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ತುಂಬ ಒಂಥರ ಬೆಸ್ಟ್ ಪ್ಲೇಸ್ ಇಂಥದ್ದೆಲ್ಲ ಅಲ್ವಾ? ನನಗಂತೂ ತುಂಬ ಖುಷಿ ಆಗ್ತದೆ.
ನವಿಲದ. ಹ್ಮ್.
ಮುಟ್ಟಡಿಗೆ ಮುಟ್ಟ ಅಲ್ಪ ಅಲ್ಲ ಒಂದು
ಕ್ಲೋಸ್ ಅಪ್ ಇಲ್ಲ, ಕ್ಲೋಸ್ ಅಪ್.
ಅವಳುಂಡಲೆ.
वो आनिया वो जो ये ओपन किया लड़का है और इसको नहीं है वो लड़की।
ಓ ಲಡ್ಕ ಲಡ್ಕ ಗರಿ ಜನ.
ಗರಿ ಓಪನ್ ಮಲ್ತಿನ ಆನವ್.
ಅತ್ತು ಗರಿ ಇತ್ತನ ಪೊಣ್ಣು.
ಆ.
ಗರಿ ನಾನು.
ಆನಿಯಾ.
Beautiful place.
ಮಸ್ತ್ ನವಿಲುಂಡದ.
ಅವು ಆನ್ ಲೆಪ್ಪುನಿಯ
ಅವು ದೂರ ಪೋಂಡ ಬಲ್ಪುಂಡು.
ಆನ್ ಲೆಪ್ಪುನಿಯ ಹಾ ಪೊನ್ನುಡು ಬಲ ಅನ್ವನ್.
ಹ್ಮ್ ದರಿನು ಅಂತದ.
ಓಕೆ, ನಾನು ಇನ್ನು ಅಲ್ಲಿಗೆ ಹೋಗಿ ಬಂದ ನಂತರ ಒಂದು ನಾಳೆ ಕಂಟಿನ್ಯೂ ಮಾಡ್ತೇನೆ ವೀಡಿಯೋ, ಇಲ್ಲದಿದ್ದರೆ ನೋಡುವ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬೆಳಿಗ್ಗೆ ಸೇಮಿಗೆ ಮಾಡ್ತಾ ಇದ್ದೇವೆ. ಅಕ್ಕ ಬಾವೆಲ್ಲ ಇದ್ದಾರಲ್ಲ, ಹಾಗೆ ಸೇಮಿಗೆ ಮಾಡುವ ಅಂತ ನಾನು ಮತ್ತು ಅಕ್ಕ ಸೇಮಿಗೆ ಮಾಡ್ತಾ ಇದ್ದೇವೆ. ಹಾಗೆ ನಿನ್ನೆ ನನಗೆ ತುಂಬ ಹೇಳಿದರೆ ಹೇಳಲಿಕ್ಕಾಗದಷ್ಟು ಖುಷಿ. ಏನಂತ ಹೇಳಿದರೆ, ನಿನ್ನೆ ನಾನು ಹೇಳಿದ್ದೆಲ್ಲ, ನಾನು ಇವರ ನನ್ನ ಗಂಡನ ಅಮ್ಮನ ನೋಡಲಿಕ್ಕೆ ಹೋಗಿದ್ದೆ ಅಂತ. ತುಂಬ ಹೇಳಿದ್ರೆ ತುಂಬ ಖುಷಿ ಆಯಿತು. ಹೋಗುವಾಗ ಏನೋ ಒಂಥರ ನನಗೆ ನರ್ವಸ್ನೆಸ್ ಆಗ್ತಾ ಇತ್ತು ಅಲ್ಲಿಗೆ ಹೋಗುವಾಗ. ಯಾಕೆಂತ ಹೇಳಿದ್ರೆ ನಾನು ನಾಲ್ಕು ವರ್ಷ ಆಯ್ತು ಅಲ್ಲಿಗೆ ಹೋಗದೆ. ಹಾಗೆ ಒಂಥರ ಮನಸ್ಸಲ್ಲಿ ಒಂಥರ ನರ್ವಸ್ನೆಸ್, ಅವರು ನನ್ನ ಹತ್ರ ಮಾತಾಡ್ಬೋದಾ ಇಲ್ವಾ ಅಂತ. ಆದರೆ ಒಳ್ಳೆ ರೀತಿಯಲ್ಲಿ ಅವರ ಅಮ್ಮ ನನ್ನ ಹತ್ರ ಮಾತಾಡಿದ್ರು. ಆ ತುಂಬ ಹೇಳಿದ್ರೆ ತುಂಬ ಹೇಳಲಿಕ್ಕಾಗದಷ್ಟು ಖುಷಿ ಅಂತ ಹೇಳ್ತಾರಲ್ಲ, ಅಷ್ಟು ಖುಷಿ ಆಯ್ತು ನನಗೆ. ಆ ಇದೊಂದು ಆ ಕೊರಗು ಯಾವತ್ ಯಾವತ್ತು ನನ್ನ ಮನಸ್ಸಲ್ಲಿ ಯಾವಾಗ್ಲೂ ಇತ್ತು. ಆ ಹೋಗ್ಬೇಕು ಹೋಗ್ಬೇಕು ಅಂತ ಇತ್ತು. ಆದ್ರೆ ಆ ಏನೋ ಒಂಥರ ನನ್ಗೆ ಹೋಗ್ಲಿಕ್ಕೆ. ಹ್ಮ್ ಇನ್ನು ಖಂಡಿತ ಹೋಗ್ತೇನೆ ನಾನು. ಆ ಆ ಒಂದು ನರ್ವಸ್ನೆಸ್ ಹೋಯ್ತು ನಂದು. ಹಾಗೆ ಹ್ಮ್ ಹೇಳಲಿಕ್ಕಾಗದಷ್ಟು ಖುಷಿ ನನ್ನ ಫೇಸಲ್ಲಿ ನಿಮ್ಗೆ ಕಾಣ್ಬೋದು, ಅಷ್ಟು ಆ ಖುಷಿ ಆಯ್ತು ನಿನ್ನೆ. ನನ್ನ ಅಮ್ಮ ಜಾಸ್ತಿಯಾಗಿ ಫೋನ್ ಮಾಡುವಾಗ ಹೇಳ್ತಾರೆ, ನನ್ನ ಅಮ್ಮ ಮತ್ತೆ ಅಪ್ಪ, ಹೋಗು ಅತ್ತೆ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ, ಹೋಗು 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 ಅಂತ ಜಾಸ್ತಿಯಾಗಿ ಹೇಳ್ತಾರೆ ನನ್ನ ಹತ್ರ. ಇಲ್ಲೇ ಹತ್ರ ಉಂಟು, ಹೋಗ್ಲಿಕ್ಕೆ ಆಗುದಿಲ್ಲ ಅಂತ. ಆ ನಾನೇ ಹೋಗ್ಲಿಲ್ಲ. ಆ, ಹಾಗೆ ಹಾಗೆ ನಿನ್ನೆ ಒಂಥರ ರಿಲ್ಯಾಕ್ಸ್ ಆಯ್ತು ಹೋಗಿ ಮಾತಾಡಿ ಎಲ್ಲ ಬರುವಾಗ. ಆ, ತಲೆಯಲ್ಲಿ ಏನೋ ಒಂದು ದೊಡ್ಡ ಭಾರ ಕೆಳಗೆ ಇಳ್ದ ಹಾಗೆ ಒಂಥರ ಫೀಲ್ ನನಗೆ. ಹಾಗೆ ಹ್ಮ್ ಮತ್ತೆ ಅವರು ಸಹ ಇದ್ದಾರಲ್ಲ, ಹಾಗಾಗಿ ಆ, ತುಂಬಾನೇ ಒಂಥರ ಖುಷಿ ಆಯ್ತು ನನಗೆ. ಆ ಇನ್ನು ಬರ್ಬೋದು, ಸಂಜೆ ಆಗುವಾಗ ಬರ್ಬೋದು. ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕು. ತುಂಬ ಜನರು ನನಗೆ ಸಪೋರ್ಟ್ ಮಾಡುವವರಿದ್ದಾರೆ, ಹಾಗೆ ತುಂಬ ಲೇಡೀಸ್ ಇದ್ದಾರೆ, ಹಾಗೆ ಜೆಂಟ್ಸ್ ಕೂಡ ಇದ್ದಾರೆ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.